ಅನಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಕೂಡ್ಲಿಗಿಯ ಸರ್ಕಾರಿ ಆಸ್ಪತ್ರೆಯ ಆವರಣದಲ್ಲಿ ಆಸ್ಪತ್ರೆಯ ನವೀಕರಣಕ್ಕಾಗಿ ಕೂಡ್ಲಿಗಿ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ಮುನ್ನೂರ ಎಂಬತ್ತು ಲಕ್ಷ ರುಗಳ ಅನುದಾನವನ್ನು ಡಿ ಎಂ ಎಫ್ ಯೋಜನೆಯಲ್ಲಿ ನೀಡಿರುತ್ತಾರೆ ಈ ಪೂಜಾ ಕಾರ್ಯಕ್ರಮ ಹಾಗೂ ಹುಡ್ಲಿ ಪೂಜೆಯನ್ನು ನೋಡಿಕೊಂಡು ಬರೋಣ ವೀಕ್ಷಕರೇ রবি সার হতে হ্যাঁ রবি সার হ্যাঁ ক্যা ওপেন তোর্ ಇವಲ್ವಾ ಇದ್ರ ಮೇಲೆ ಎರಡು ಮೇಲೆ ಸೊ ಟೋಟಲ್ ಎಷ್ಟು ಜೊತೆಗೆ ಮತ್ತೆ ಸುಮಾರು ವರ್ಷಗಳಿಂದ ಸಿನಿಗದೆ ಬಿದ್ದು ಸುಮಾರು ಎರಡು ಸಾವಿರದ ಇಪ್ಪತ್ತೆರಡು ಅನ್ಸುತ್ತೆ ಎರಡು ಸಾವಿರದ ಎರಡು ಅನ್ಸುತ್ತಿದ್ದು ಸೋನಿಯಾ ಪ್ಯಾಕೇಜ್ ಅಲ್ಲಿ ಅದು ಆಗಿರೋಂಥ ಕೆಲಸಗಳು ಅದು ಕಾರಣಾಂತರಗಳಿಂದ ನಿಂತೋಗಿದ್ವು ಈಗ ನಮ್ಮ ವೈದ್ಯಾಧಿಕಾರಿಗಳು ಅವರು ಶಕ್ತಿ ಮೀರಿ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲೆಲ್ಲಿಂದ ದೂರದಿಂದ ಬಂದು ಅವ್ರಿಗೂ ಸ್ವಲ್ಪ ಸೇವೆ ಕೊಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಮತ್ತು ನೌಕರರಿಗೆ ಮತ್ತು ವೈದ್ಯಾಧಿಕಾರಿಗಳಿಗೆ ಸೊ ಅದನ್ನು ಮನಗಂಡು ಇಲ್ಲಿ ಏನು ಅಂತ ಕಾಮಗಾರಿನ ಎಂದು ಒಂದು ವಿಶೇಷ ಅನುದಾನದಲ್ಲಿ ಇವತ್ತು ಅದನ್ನು ತುಂಬ ಮುಂಚೆಯಿಂದ ಇದನ್ನ ಹಾಸ್ಪೆಟ್ಲನ್ನ ಉನ್ನತೀಕರಣ ಮಾಡೋದಕ್ಕೆ ಭಾಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ವಿ ಅದಕ್ಕೆ ಇವತ್ತು ಕಾಲ ಬಂದಿದೆ ಸೊ ಇದು ಏನು ಇರೋದನ್ನ ಫಸ್ಟ್ ಯು ಜಿ ಡಿ ಕನೆಕ್ಷನ್ ಮಾಡಲಿ ಆಮೇಲೆ ಎಲ್ಲ ಸವಾಗಾರ ತುಂಬ ಹಳೇದಾಗಿದೆ ಮತ್ತೆ ಈಗ ಲಾಂಡ್ರಿ ಇದನ್ನು ಹೊಸದು ಕೊಠಡಿ ಮಾಡ್ತಾ ಇದೀವಿ ಮತ್ತೆ ಗಣತಾಜಿ ಘಟಕ ಅದು ಒಂದು ಕೊಠಡಿ ಮಾಡ್ತಿದ್ವಿ ಅದೇ ರೀತಿ ಇಲ್ಲಿ ಮುಂದಗಡೆ ಇಲ್ಲಿ ಒಂದು ಕೃಷಿ ಸಭಾಂಗಣ ಕೂಡ ಆಡಿಟೋರಿಯಂ ಕೂಡ ಬರ್ತಾ ಇದೆ ಒಂದು ಮುನ್ನೂರು ಜನ ಕುತ್ಕೊಳ್ಳೋದಕ್ಕೆ ವ್ಯವಸ್ಥೆ ಯಾಕಂದ್ರೆ ನಮ್ಮ ಆಶಾ ವರ್ಕರ್ ಅಂಗನವಾಡಿ ವರ್ಕರ್ಸು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಂದ ಎಲ್ಲ ಬಂದು ಇಲ್ಲಿ ನ್ಯಾಷನಲ್ ಪ್ರೋಗ್ರಾಮ್ಸ್ ಮಾಡೋಕ್ಕೆ ಅವ್ರಿಗೆ ಜಾಗ ಇಲ್ಲ ಸೊ ಅವ್ರದ್ದೆಲ್ಲ ಎಲ್ಲ ಇದನ್ನ ನೋಡೋದಕ್ಕೆ ಅದ್ರ ಜೊತೆಗೆ ನಮ್ಮ ಟಿ ಎಚ್ ಒ ಆಫೀಸು ಕೂಡ ಅಪ್ಡೇಟ್ ಆಗಿಬಿಟ್ಟು ಮತ್ತು ಟಿ ಕೆಳಗಡೆ ಇರೋದು ಆ ಜಾಗಗಳು ಎಲ್ಲದು ಲ್ಯಾಬು ಮತ್ತು ಫಾರ್ಮಸಿ ಎಲ್ಲ ಏನಿದೆ ಅದೆಲ್ಲನೂ ಅಪ್ಗ್ರೇಡ್ ಆಗ್ತಾಯಿದೆ ಸೊ ಟೋಟಲಿ ಆಸ್ಪತ್ರೆ ಸ್ಥಿತಿನೇ ಒಂದು ಒಳ್ಳೆ ರೀತಿ ನಿರ್ಮಾಣ ಮಾಡೋಂಥ ಕೆಲಸ ಮಾಡ್ತಾ ಮುಂದಿನ ದಿನಗಳಲ್ಲಿ ಮತ್ತು ಎಲ್ಲ ಸ್ಟಾಫ್ಗೂ ಇಲ್ಲಿ ಕ್ವಾರ್ಟರ್ಸ್ ಮಾಡೋಂಥದ್ದು ಮತ್ತು ನಮ್ಮ ಆಸ್ಪತ್ರೆ ಕೂಡ ನೂರು ಬೆಡ್ಡಿಂದ ನೂರೈವತ್ತು ಬೆಡ್ಗೆ ಉನ್ನತೀಕರಣಗೊಳಿಸೋ ಕೂಡ ಕೂಡ ನೀವು ಆಗಲಿ ಪತ್ರದ ಮುಖಾಂತರ ಈಗಾಗಲೇ ಚರ್ಚೆ ಮಾಡಿ ಅದನ್ನಾಗಲೇ ನಾವು ತೊಗೊಂಡಿದ್ದೀವಿ ಅದೇ ರೀತಿ ಬಹುದಿನಗಳಿಂದ ನೆನಪಿ ಬಿದ್ದ ಈ ಗುಡೆಕೋಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಿಂದ ಸಮುದಾಯ ಆರೋಗ್ಯ ಕೇಂದ್ರ ಉನ್ನತೀಕರಣ ಅದು ಕೂಡ ಈಗಾಗಲೇ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಇದಕ್ಕಂತೂ ಈಗ ಅನ್ನದಾನದ ಕೊರತೆ ಇಲ್ಲ ಸದ್ಯಕ್ಕೆ ಈಗಾಗಲೇ ಇವತ್ತಿಂದಲೇ ಸ್ಟಾರ್ಟ್ ಆಗೋಂಥ ಕೆಲಸ ತುಂಬ ಒಳ್ಳೆ ಎಲ್ಲ ರೀತಿ ಪರ್ಟಿಕ್ಯುಲರಾಗಿ ಒಂದೊಂದು ಮನೆಯೂ ತುಂಬ ಡಿಟೇಲ್ ಆಗಿ ನಾವು ವರ್ಕ್ ಮಾಡಿಬಿಟ್ಟು ಎಲ್ಲ ಸುಸಜ್ಜಿತವಾದ ಅವ್ರಿಗೆ ಕೊಠಡಿಗಳನ್ನು ನಿಲ್ಲಿಸಿ ಕೊಡ್ತೀವಿ ಸೊ ಇದ್ರ ಜೊತೆಗೆಲ್ಲ ಸಿ ಸಿ ರಸ್ತೆಗಳು ಪಾರ್ಕಿಂಗ್ ವ್ಯವಸ್ಥೆ ಮತ್ತು ಒಂದು ಕ್ಯಾಂಟೀನು ಎಲ್ಲ ಒಳ್ಳೆ ರೀತಿ ಒಳ್ಳೆ ಹೈಟೆಕ್ ಹಾಸ್ಪಿಟ್ಲು ಮಾಡಲಿಕ್ಕೆ ಒಂದು ಕನಿಸ್ಕೊಂಡಿದ್ದೀವಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಾವು ಹುಟ್ಟಿಗೆ ಹಾಸ್ಪಿಟ್ಲನ್ನು ನೋಡ್ತೀವಿ ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಸೇವೆಗಳನ್ನು ಒದಗಿಸಿ ನನ್ನ ತುಂಬ ಆತ್ಮೀಯ ಸ್ನೇಹಿತರಿದ್ದಾರೆ ಸೂಪರ್ ಸ್ಪೆಷಲಿಸ್ಟ್ ಇದ್ದಾರೆ ಅವರೆಲ್ಲರೂ ಇಲ್ಲಿ ಮುಂದಿನ ದಿನಗಳಲ್ಲಿ ನಮಗೋಸ್ಕರ ಉಚಿತ ಸೇವೆ ಕೊಡೋಕ್ಕೆ ಎಲ್ಲ ಸಿದ್ಧರಾಗಿದ್ದಾರೆ ಅದಕ್ಕೋಸ್ಕರ ಅವು ಬಂದಾಗಲೂ ಒಂದು ಗೆಸ್ಟ್ ಹೌಸು ಮತ್ತು ಆಡಿಟೋರಿಯಮ್ಮು ಮತ್ತು ಎಲ್ಲ ಸ್ಪೆಷಲಿಸ್ಟ್ಗಳೆಲ್ಲ ಮಾಡೋಕ್ಕೆ ಎಲ್ಲರೂ ಮುಂದೆ ದಿನ ಉಪಕರಣಗಳು ಎಲ್ಲದನ್ನು ಅಪ್ಗ್ರೇಡ್ ಮಾಡಿ ಮಾಡೋಕ್ಕೆ ಮುಂದೆ ನಮ್ಮ ನಮ್ಮ ತಾಲೂಕಿಗೆ ಒಂದು ಉತ್ತಮ ಆರೋಗ್ಯ ಸೇವೆ ಕೊಡೋದಕ್ಕೆ ನಾನು ಖಂಡಿತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಯಾವುದೇ ರೀತಿಯಲ್ಲಿ ಆರೋಗ್ಯ ವಿಷಯದಲ್ಲಿ ಎಲ್ಲೂ ನಾವು ಲೂಪೋಲ್ಸ್ ಬಿಟ್ ಬಿಡೋದಿಲ್ಲ ಎಲ್ಲ ರೀತಿಯಲ್ಲಿ ಎಲ್ಲದಕ್ಕೂ ಒಳ್ಳೆ ಸೇವೆ ಕೊಡೋದಕ್ಕೆ ನಾವು ಸರ್ವ ಪ್ರಯತ್ನ ಮಾಡ್ತಾ ಇದ್ದೀವಿ ಇನ್ನೊಂದು ಸರ್ ಈ ತಾಯಿ ಮಗು ತಾಯಿ ಮಗು ಇಲ್ಲಿ ಹೆರಿಗೆ ಆದಂಥವ್ರಿಗೆ ನಗು ಮಗು ಗಾಡಿ ಎಲ್ಲ ಇದ್ದು ಸರ್ ಹಿಂದೆಲ್ಲ ಈಗ ಅದು ಯಾವುದೇ ವ್ಯವಸ್ಥೆ ಇಲ್ದಂಗೆ ಆಗಿದೆ ಹಂಗಾಗಿ ಒಂಬತ್ತು ತಿಂಗಳ ಗಾಡಿ ಇಲ್ಲ ಅಂತ ಹೇಳ್ತದೆ ಇಷ್ಟು ದಿನ ನಗು ಮಗನ್ನ ಯಾವ ರೀತಿಯಾಗಿ ಅವರು ರಕ್ಷಣೆ ಮಾಡ್ತಾ ಬಂದ್ರು ಆಲ್ಟರ್ನೇಟಿವ್ ಆಗಿ ಬೇರೆ ಆಂಬುಲೆನ್ಸ್ ನಿಯೋಜನೆ ಮಾಡಿದ್ವಿ ಈಗ ಬಂದಿದೆ ಸರ್ ಈಗ ಮುಂದೆ ಸ್ವಲ್ಪ ಕೊರತೆ ಇತ್ತು ಡಿಮಾಪನದಲ್ಲಿ ನಾಲ್ಕು ಹೊಸ ಆಂಬುಲೆನ್ಸ್ ಬಂದಿದೆ ಮುಂದಿನ ದಿನದಲ್ಲಿ ಏನಾನ ವ್ಯವಸ್ಥೆ ಇದೆ ಅಲ್ಲ ಈಗಾಗಲೇ ಇದೆ ರಿಪೇರಿ ಆಗಿತ್ತು ಸರಿ ಹೋಗಿದೆ ಈಗ ಇದೆ ಅಂತ ಹೇಳಿದ್ರು ನಿಮಗಿಂತ ಜಾಸ್ತಿ ನನಗೆ ಫೋನ್ ಮಾಡ್ತಾರೆ ಜನ ಆಯ್ತಾ ಹನ್ನೆರಡು ಗಂಟೆಗೂ ಫೋನ್ ಮಾಡ್ತಾರೆ ಈ ಥರ ಆ್ಯಂಬುಲೆನ್ಸ್ ಬೇಕು ಇದಕ್ಕೆ ಬೇಕಂತ ಪರ್ಸ್ನಲ್ಲಾಗಿಯೂ ತುಂಬ ಜನ ಕೇಳ್ತಾರೆ ಆದ್ರೂ ನಾವು ಆರೋಗ್ಯ ವಿಷಯದಲ್ಲಿ ಇದು ಪರ್ಸ್ನಲ್ಲು ಜನರಲ್ ಅಂತ ನಾವು ಇದು ಇದು ಮಾಡೋದಿಲ್ಲ ಅದಕ್ಕೆ ಎಲ್ಲ ನಮ್ಮ ಅಧಿಕಾರಿಗಳು ಆರೋಗ್ಯ ಅಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ ಆಯಿತಾ ಯಾಕೆಂದರೆ ಕೆಲವು ಇವು ಆರೋಗ್ಯ ವಿಷಯದಲ್ಲಿ ಇದೆಲ್ಲ ನಿಜವಾಗ್ಲೂ ಭಾಳ ಸೆನ್ಸಿಟಿವ್ ಕೆಲಸ ಡಿಸಿ ಡಿಸಿಷನ್ ತಗೊಳ್ಳೋದಕ್ಕೆ ಇರೋದ್ರಲ್ಲೂ ಬೆಂಗ್ ಎಲ್ ಬೆಸ್ಟ್ ಅರ್ಥ ಆಯಿತಾ ಈಗ ನಾವು ತಿಳ್ಕೊಂಡಂಗೆ ಆರೋಗ್ಯ ವ್ಯವಸ್ಥೆ ಇರೋದಿಲ್ಲ ತುಂಬ ಆರೋಗ್ಯಕ್ಕೆ ಇರ್ತಾರೆ ಸಡನ್ ಸಡನ್ನಾಗಿ ಕೊಲ್ಯಾಪ್ಸ್ ಆಗ್ತಾರೆ ಬಟ್ ಇನ್ನೇನು ಮುಗೀತು ಅನ್ನೋದ್ರಲ್ಲಿ ರಿಕವರಿ ಆಗ್ತಾರೆ ಇದು ಆರೋಗ್ಯ ವಿಷಯ ಬಹಳ ಬಹಳ ಸೂಕ್ಷ್ಮವಾದದ್ದು ಇರೋದರಲ್ಲಿ ನಿಮ್ಮ ಸಹಕಾರ ತುಂಬಾ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ ಮುಂಚೆ ಆಯ್ತಾ ಸತ್ಯ ತಿಳ್ಕೊಂಡು ಖಂಡಿತ ನಮ್ಮನ್ನು ಯಾವಾಗ ಬೇಕಿದ್ರು ಬೈಬೋದು ಏನು ಅಂತ ಶ್ರೀನಿವಾಸ ಅವರ ತಂದೆ ಎಂಟಿ ಅವರ ಕಾಲದಲ್ಲಿನೇ ಒಂದು ಸಾರ್ವಜನಿಕ ಆಸ್ಪತ್ರೆ ಉದ್ಘಾಟನೆ ಆಗಿತ್ತು ಇದಕ್ಕೆ ಸಾಕಷ್ಟು ಮೂಲಭೂತ ಸೌಕರ್ಯಗಳದ್ದು ಕೊರತೆ ಇತ್ತು ಹಿಂದಿದ್ದ ಶಾಸಕರು ತಮ್ಮ ಕೈಲಾಗಿರ್ತಕ್ಕಂಥ ಒಂದು ಸೇವೆಯನ್ನು ಕೊಟ್ಟಿರ್ತಾರೆ ಇಲ್ಲ ಅಂತಲ್ಲ ಆದರೆ ಶಿಕ್ಷಣಕ್ಕೆ ಮತ್ತು ಆರೋಗ್ಯಕ್ಕೆ ಒತ್ತು ಕೊಡಬೇಕನ್ನೋ ಒಂದು ಉದ್ದೇಶದಿಂದ ಸುಮಾರು ಕೋಟ್ಯಾಂತರ ಅನುದಾನಗಳನ್ನು ತಂದು ಇವತ್ತು ಇವಾಗ ಎಷ್ಟೊತ್ತು ಏನು ಶಾಸಕರು ತಮ್ಮ ವಿವರಣೆಯಲ್ಲಿ ಹೇಳಿದರು ಯಾವುದೇ ರೀತಿ ಅಭಿವೃದ್ಧಿ ಅಂತೇಳಿ ಎಲ್ಲದೂ ಕೂಡ ಸಾಕಾರ ಆಗ್ತಿರೋದು ನೋಡಿದರೆ ನಮ್ಮ ಭಾಗದ್ದು ಜನರು ಪುಣ್ಯ ಅಂತೇಳಿ ಈ ಸಂದರ್ಭಕ್ಕೆ ಹೇಳೋಕ್ಕೆ ಇಷ್ಟಪಡ್ತಾರೆ ಈಗಾಗಲೇ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ ಹಾಗೇನೆ ಉದ್ಘಾಟನೆಯನ್ನು ಕೂಡ ಮಾಡಿದ್ದಾರೆ ಮಾನ್ಯ ಜನಪ್ರಿಯ ಶಾಸಕರು ವೇದಿಕೆ ಮೇಲೆ ಇರ್ತಕ್ಕಂಥ ಶಾಸಕರಿಗೆ ಸ್ವಾಗತ ಹಾಗೇನೆ ಮಾನ್ಯ ಜಿಲ್ಲಾ ಆರೋಗ್ಯಂಗೆ ಟ್ರಾಮಾ ಕೇರ್ ಸೆಂಟರ್ ಕೂಡ ಈಗ ಅಪ್ರೂವಲ್ ಆಗಿದೆ ಅದು ಕೂಡ ಮಾಡ್ತಾ ಇದ್ದೀವಿ ಈಗ ಇಲ್ಲೇನು ನಮ್ಮದು ಡಿ ಎಮ್ ಎಫ್ ಇದೆ ಉಳಿಕೆ ಹಣನ ನಾವು ಎಮ್ ಎಲ್ ಎ ಇದ್ರದ್ದು ವಿಶೇಷ ಸಿ ಎಂ ವಿಶೇಷ ಗ್ರಾಂಟ್ ಏನು ಕೊಟ್ಟಿದ್ದೀವಿ ಇಪ್ಪತ್ತೈದು ಕೋಟಿ ಒಂದು ಕೋಟಿ ಇಲ್ಲಿ ಹಾಸ್ಪಿಟ್ಲಿಗೆ ಇಟ್ಟಿದ್ದೀವಿ ಆಮೇಲೆ ಮತ್ತೆ ನಾಲ್ಕು ಕೋಟಿ ರೂಪಾಯಿನ ನಾವು ಕಲ್ಯಾಣ ಕರ್ನಾಟಕ ನಿಧಿಯಿಂದನೂ ತಗೊಂಡು ಇಲ್ಲಿ ಸುಸಜ್ಜಿತವಾದ ಟ್ರಾಮಾ ಕೇರ್ ಸೆಂಟರ್ ಹೈಟೆಕ್ ಟ್ರಾಮಾ ಕೇರ್ ಸೆಂಟರ್ ಎಮರ್ಜೆನ್ಸಿ ಕೇರ ಹೈವೆ ಹತ್ರ ಇರೋದ್ರಿಂದ ಹತ್ತೊಂದು ಟ್ರಾಮಾ ಕೇರ್ ಸೆಂಟರ್ ಕೂಡ ಮಾಡ್ತಾ ಇದ್ದೀವಿ ಸಭಾಂಗಣ ಮತ್ತು ಟಿ ಎಚ್ ಆಫೀಸ್ ಜೊತೆಗೆ ಮತ್ತೆ ಇಲ್ಲಿ ಕ್ವಾರ್ಟರ್ಸ್ ಆಮೇಲೆ ಇವೆಲ್ಲ ಅದನ್ನು ಶವಗಾರ ಲಾಂಡ್ರಿ ಮತ್ತೆ ಬಯೋಮೆಡಿಕಲ್ ವೆಸ್ಟ್ ಎಲ್ಲ ಹೋಟೆಲ್ ಪಾರ್ಕಿಂಗ್ ಎಲ್ಲ ಹಾಸ್ಪಿಟಲ್ನ ಸುಸಜ್ಜಿತವಾಗಿ ಮಾಡೋದಲ್ಲೇ ಈಗ ಡ್ರೈವರ್ಗಳಿಗೂ ಮನೆ ನನ್ನ ಕಮಿಷನರ್ ಹತ್ರ ಬಂದಿದ್ದೀನಿ ಅದಕ್ಕೂ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟು ನನ್ನದೇನು ವೃತ್ತಿ ಇದೆ ಕಣ್ಣಿಂದ ಅದಕ್ಕೋಸ್ಕರ ವಿಶೇಷವಾಗಿ ಎಲ್ಲೂ ಕೊಟ್ಟಿಲ್ಲ ಇದು ನೀವು ಕೇಳ್ತೀರಾ ನಿಮಗೋಸ್ಕರ ನೀವು ಡಾಕ್ಟರ್ ಹೇಳಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಅವಕಾಶ ಇಲ್ಲ ಅಂತಂದ್ರೂ ಕೂಡ ನಮಗೆ ಕಾರ್ಯದರ್ಶಿಯವರ ಜೊತೆ ಮಾತಾಡಿದಾಗ ಇಲ್ಲ ತುಂಬ ಒಳ್ಳೆ ಕಾರ್ಯ ಕಾರ್ಯಕ್ರಮ ಸರ್ ನಿಮ್ಮಿಂದ ಒಂದು ಒಳ್ಳೇದಾಗಲಿ ಅಂತೇಳ್ಬಿಟ್ಟು ನಿಮಗೆ ಹನ್ನಿಂದು ಮೊಬೈಲ್ ಆಫ್ ತಲೆ ಮೊಬೈಲ್ ನೇತ್ರ ಚಿಕಿತ್ಸೆಗೆ ಆಗಲಿ ಅದರಲ್ಲಿ ಪೂರ ಹೈಟೆಕ್ ಆಗಿ ಕಣ್ಣಿನ ಪರೀಕ್ಷೆ ಮಾಡೋಂಥ ಎಲ್ಲ ಸಲಕರಣೆಗಳಿರ್ತದೆ ಸೊ ಅಲ್ಲೆಲ್ಲೇ ವಿಶೇಷವಾಗಿ ನಾನು ಇರೋದು ಮಕ್ಕಳಿಗೆ ಶಾಲೆ ಮಕ್ಕಳಿಗೆ ಎಲ್ಲೂ ಮಕ್ಕಳು ಈಗ ನಾನು ಅಲ್ಲೇ ಈಗ ಸ್ಟೇಜಲ್ಲಿ ನೋಡ್ತಾಯಿದ್ದೆ ಎಷ್ಟೊಂದು ಜನ ಮಕ್ಕಳು ಕಣ್ಣಿನ ತೊಂದರೆ ಇದ್ದರು ಸೊ ಅಂಥವ್ರು ಎಲ್ಲ ಶಾಲೆ ಕಾಲೇಜುಗಳು ತಾಲೂಕಿನ ಅಂಗನವಾಡಿಯೂ ಪ್ರತಿಯೊಂದು ಶಾಲೆ ನಮ್ಮ ತಾಲೂಕು ಸರ್ಕಾರಿ ಶಾಲೆಗಳು ಮಕ್ಕಳು ಎಲ್ಲರಲ್ಲೂ ಉಚಿತವಾಗಿ ಪರೀಕ್ಷೆ ಮಾಡಿ ಅಲ್ಲಲ್ಲೇ ಟ್ರೀಟ್ಮೆಂಟ್ ಕೊಡೋಂಥ ವ್ಯವಸ್ಥೆ ಅದು ನಮ್ಮದು ಟೆಲಿ ಆಫ್ಟಲ್ ಮಲೇಜ್ ಅಂತಿದೆ ಟೆಲಿ ಮೆಡಿಸಿನ್ ಅಂತ ಹೇಳ್ತೀವಿ ಸೊ ಅಲ್ಲೇ ಅದರಲ್ಲಿ ಕೇಂದ್ರಗಳು ಸಮುದಾಯ ಆರೋಗ್ಯ ಕೇಂದ್ರಗಳು ಮತ್ತೆ ತಾಲೂಕು ಆಸ್ಪತ್ರೆ ಇದಷ್ಟೇ ಅಲ್ದೇ ನಮ್ದು ಹೊಸ ಜಿಲ್ಲೆ ಜಿಲ್ಲಾಸ್ಪತ್ರೆ ಇಲ್ಲ ಜಿಲ್ಲಾ ಮೆಡಿಕಲ್ ಕಾಲೇಜಿಲ್ಲ ಈಗಾಗಲೇ ಅದಕ್ಕೆ ನಾವು ಮೂರು ಜನ ಶಾಸಕರು ನಾನೇ ಮುಂದುವರೆದು ಜಮೀರಣ್ಣವ್ರಿಗೂ ಸಿ ಎಂ ಅವ್ರಿಗೂ ಬೇಡಿಕೆ ಇಟ್ಟು ಈ ಕಲ್ಯಾಣ ಕರ್ನಾಟಕದ ಮೆಗಾ ಮ್ಯಾಕ್ರೋ ಅನುದಾನದಡಿಯಲ್ಲಿ ನಲವತ್ತೈದು ಕೋಟಿ ಕೊಡಬೇಕು ಅಂತ ಹೇಳ್ಬಿಟ್ಟು ಮೂರೂ ಜನ ಮುಖ್ಯಮಂತ್ರಿಗಳಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಮ್ಮ ಹೊಸಪೇಟೆ ಜಿಲ್ಲಾ ಆಸ್ಪತ್ರೆ ಕಟ್ಟಿಸೋದಕ್ಕೆ ಉಳಿದಿರೋಂಥ ಹಣ ನೀಡಬೇಕು ಶೀಘ್ರದಲ್ಲೇ ಅಂತೇಳ್ಬಿಟ್ಟು ಈಗಾಗಲೇ ಮನವಿ ಕೂಡ ಸಲ್ಲಿಸಿದೆ ಯಾಕಂದ್ರೆ ನಮ್ಮ ಜಿಲ್ಲೆ ವಿಷಯ ಬಂದಾಗ ನಾವು ಯಾವುದೂ ಹಿಂಜರಿಯೋದಿಲ್ಲ ಮತ್ತೆ ಜಿಲ್ಲಾಸ್ಪತ್ರೆ ಅತಿ ಶೀಘ್ರದಲ್ಲೇ ಬೇಕಾಗಿದೆ ಅದಕ್ಕೆ ಬೇಕಾಗಿರುವಂತ ಅನುದಾನ ನೀಡಿದ್ದಾರೆ ಕೌನ್ಸಿಲರ್ ಅವರೇ ಪಿ ಡಿ ರವಿ ರವಿ ಅವರೇ ಸಿ ಎಂ ಅವರೇ ಟಿ ಎಚ್ ಅವರೇ ಹಾಗೂ ಈ ಭಾಗದ ಎಲ್ಲ ಕೌನ್ಸಿಲರ್ಸ್ ಅಂಡ್ ನಗರಸಭೆ ಪಟ್ಟಣ ಪಂಚಾಯತ್ ಮೆಂಬರ್ಸ್ ಅವರೇ ಹಾಗೆ ಹಾಗೆ ಮಾಧ್ಯಮ ನಿಜವಾಗ್ಲೂ ಇವತ್ತು ಸಂತೋಷ ಆಗ್ತದೆ ಯಾಕಂದ್ರೆ ಎಷ್ಟೋ ದಿನದ ಈ ಕ್ವಾರ್ಟರ್ಸ್ಗಳನ್ನು ಖಾಲಿ ಬಿದ್ದಿದ್ವು ಎಷ್ಟು ಎಷ್ಟು ನಾನು ಸಾರಿ ವಿಸಿಟ್ ಮಾಡಿದ ಸಮೇತ ನೋಡ್ಕೊಂಡು ವಾಪಸ್ ಹೋಗ್ತಿದೀವಿ ಸರ್ ಆಕ್ಚುಲಿ ಒಂದ್ ಎರಡ್ ಮೂರು ಸಲ ಎಲ್ಲ ವಿಸಿಟ್ ಮಾಡಿದ್ಮೇಲೆ ಇವೆಲ್ಲ ನೋಡಿದಾಗ ಇದಕ್ಕೆ ಏನಾದರೂ ಒಂದು ಜೀವ ಕಳೆ ಬರ್ಬೇಕಲ್ಲ ಆಮೇಲೆ ನಮ್ಮ ಈ ವೈದ್ಯರಿಗೆ ಇರ್ಲಿಕ್ಕೆ ತಂಗ್ಲಿಕ್ಕೆ ವ್ಯವಸ್ಥೆ ಮಾಡ್ಬೇಕು ಯಾಕಂದ್ರೆ ಇದು ಒಂದೇ ಒಂದು ಆಸ್ಪತ್ರೆ ಇರೋದು ಯಾಕಂದ್ರೆ ಎಲ್ಲಾ ಕಡೆಯಿಂದ ಈಗೇನು ಎಲ್ಲಿ ಆಕ್ಸಿಡೆಂಟ್ ಆದ್ರೂ ಇದು ಒಂದೇ ಆಸ್ಪತ್ರೆ ಇಲ್ಲಿ ದಾಟಿ ಮುಂದೆ ಹೋಗಬೇಕಾಗುತ್ತೆ ಸೊ ಅದಕ್ಕೆ ಇವರು ಸರ್ ನಮಗೆ ಎಷ್ಟು ಕಾಳಜಿ ಇದೆ ಅಂದರೆ ಒಂದು ಆರೋಗ್ಯ ಮತ್ತು ಮತ್ತೆ ಶಿಕ್ಷಣಕ್ಕೆ ಎಷ್ಟು ಒತ್ತು ಕೊಡ್ತಾ ಇದ್ದಾರೆ ಎರಡನ್ನು ಸರಿಪಡಿಸಿದ್ರೆ ನಮ್ಮ ಜನರು ಸುಧಾರ್ಸ್ಕೊಂತಾರೆ ಅದೇ ರೀತಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೊತೀವಿ ನಾವು ಯಾವ ರೀತಿ ಬೆಳಿಬೇಕು ಆ ರೀತಿ ಬೆಳೀಬೋದು ಯಾಕಂದರೆ ಒಂದು ಆರೋಗ್ಯ ಒಂದು ಶಿಕ್ಷಣ ಎಷ್ಟು ಒತ್ತು ಕೊಡ್ತಾ ಇದ್ರೆ ಪ್ರತಿಯೊಂದು ಇದಕ್ಕೂ ಸಮೇತನು ಈಗ ಆಲ್ರೆಡಿ ಹೇಳಿದೆ ಈ ನಾಲ್ಕು ಆಂಬುಲೆನ್ಸ್ ನಾನು ಬೇಕೇ ಬೇಕು ನನಗೆ ಹೆಂಗೆ ಮಾಡ್ತೀನಿ ಗೊತ್ತಿಲ್ಲ ಸ್ಯಾಂಕ್ಷನ್ ಪೋಸ್ಟ್ ಇಲ್ಲ ಆದರೂ ನಾಲ್ಕು ಆ್ಯಂಬುಲೆನ್ಸ್ ನಮ್ಮ ಸ್ಕೂಲಿಗೆ ಬೇಕೇ ಬೇಕು ಯಾಕಂದರೆ ಅಲ್ಲಿ ಸಾಕಷ್ಟು ಗುಡ್ಗಾಟ್ ಪ್ರದೇಶ ಇದ್ದಾವೆ ಭಾಳ ಹಿಂದುಳಿದ ಜನ ಇದ್ದಾರೆ ಅವರಿಗೆ ವ್ಯವಸ್ಥೆ ಇಲ್ಲ ಟ್ರಾನ್ಸ್ಪೋರ್ಟ್ ಇಲ್ಲ ಅಂತ ಹೇಳಿದಾಗ ನಿಜವಾಗ್ಲೂ ಸರ್ ಭಾಳಷ್ಟು ಸರಿ ನನ್ನ ಜೊತೆ ಡಿಸ್ಕಸ್ ಮಾಡಿ ನಾಲ್ಕು ಆ್ಯಂಬುಲೆನ್ಸ್ ತಂದಿದ್ದಾರೆ ನಿಜವಾಗ್ಲೂ ಭಾಳ ಗ್ರೇಟ್ ಅನ್ನಿಸುತ್ತೆ ಯಾಕಂದರೆ ಭಾಳ ಸುದೀರ್ಘ ಅಂದರೆ ಭಾಳ ಸರಿಯಾದ ಸ್ವಲ್ಪ ಸಮಯದಲ್ಲಿ ಇಷ್ಟೊಂದು ಆ್ಯಂಬುಲೆನ್ಸ್ ತರೋದು ಭಾಳ ಕಷ್ಟ ಇದೇ ರೀತಿ ಮತ್ತೊಂದು ಆ್ಯಂಬುಲೆನ್ಸ್ ಬರ್ತಾ ಇದೆ ಯಾಕಂದರೆ ಇಡೀ ಜಿಲ್ಲೆಗೆ ನಾನು ಸರ್ ಈಗ ರಿಕ್ವೆಸ್ಟ್ ಮಾಡಿದೆ ಮೊಬೈಲ್ ಮೆಡಿಕಲ್ ಆಪ್ತಲ್ಮಿಕ್ ಯೂನಿಟ್ ಯಾಕಂದರೆ ವಯಸ್ಸಾದವರೆಲ್ಲ ಹಳ್ಳಲ್ಲಿ ಕ್ಯಾಟ್ರಾಕ್ ಸರ್ಜರಿ ಕಂಡು ಕಾಣ್ತಾ ಇರೋ ಹಿಂಗೆಲ್ಲ ಅಲ್ಲೇ ಹೋಗಿ ಆ ಒಂದು ದೃಷ್ಟಿಯನ್ನು ಸರಿಯಾಗಿ ನೋಡಿಕೊಂಡು ಅವ್ರು ಬೇಕಾಗಿರ್ತಕ್ಕಂಥ ಕ್ಯಾಟ್ರಾಕ್ ಸರ್ಜರಿ ಇರಲಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಏನೇ ವ್ಯವಸ್ಥೆ ಇದ್ರು ಅಲ್ಲೇ ಚೆಕ್ಅಪ್ ಮಾಡ್ಕೊಂಡು ಅದನ್ನು ಟ್ರಾನ್ಸ್ಪೋರ್ಟ್ ಮಾಡ್ಕೊಂಡು ಒಂದು ಕಡೆ ಎಮ್ ಓ ವಿ ಆಗಿರ್ತಕ್ಕಂಥ ಹಾಸ್ಪಿಟ್ಲ್ಗಳಿಗೆ ಹೊಸ್ಪಿಟಿಗೆ ಸಾಕಷ್ಟು ಸರಿ ಸರ್ದ ಫ್ರೆಂಡ್ ಇದ್ದಾರೆ ಆ್ಯಕ್ಚುಲಿ ಆಗಿ ಫೋನ್ ಮಾಡಿ ಅಲ್ಲಿ ಕ್ಯಾಟ್ರಾಕ್ ಸರ್ಜರಿ ಮಾಡ್ತಾರೆ ಸೊ ನಮ್ಮಲ್ಲಿ ಆ ಒಂದು ಮೊಬೈಲ್ ಯೂನಿಟ್ ಬಂತದ ಇನ್ನೂ ಹೆಚ್ಚಾಗಿ ಇದು ಆಗುತ್ತೆ ಸರ್ ದಯಮಾಡಿ ಈಗ ಸರ್ ಆಲ್ರೆಡಿ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಶೀಘ್ರದಲ್ಲೇ ಒಂದು ಟೆಂಡರ್ ಫ್ಲೋಟ್ ಆಗುತ್ತೆ ಸೊ ನಮಗೆ ಬೇಕಾಗಿರ್ತ ಎಲ್ಲ ಒಂದು ಸುಸಿದ್ಧವಾಗಿರ್ತಕ್ಕಂಥ ಒಂದು ಮೊಬೈಲ್ ಯೂನಿಟ್ ಅನ್ನೋ ಸಮೇತನೂ ದಿವ್ಯ ದೃಷ್ಟಿ ಫ್ಯೂಚರ್ಸ್ ಪ್ಲಾನ್ ನಾವೇನು ಹೇಳ್ತೀವಿ ಇವತ್ತಿನ ವಿಚಾರ ಮಾಡ್ತಾ ಇಲ್ಲ ಸರ್ ಮುಂದಿನ ವಿಚಾರ ಮಾಡ್ತಾರೆ ಮುಂದಿನ ಹತ್ತು ಹದಿನೈದು ಇಪ್ಪತ್ತು ವರ್ಷದ ವಿಚಾರ ಯಾಕಂದ್ರೆ ಜನರಿಗೆ ಮನೆ ಬಾಗಿಲಿಗೆ ಹೋಗ್ತಕ್ಕಂಥ ಏನು ಜನರಿಗೆ ಆರೋಗ್ಯ ದೃಷ್ಟಿಯಿಂದ ನಾವು ಕಾಪಾಡಬೇಕಾಗಿದೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ನೋಡು ಎಷ್ಟೋ ವಯಸ್ಸಾದವರು ಮನೆಗೆ ಕ್ರೂಡ ಥರ ಇರ್ತದೆ ಏನೂ ಆಗಂಗಿಲ್ಲ ಅಷ್ಟೊಂದು ಕಷ್ಟ ಇರ್ತದೆ ಸೊ ಅದು ಒಂದು ಶೀಘ್ರದಲ್ಲಿ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಟೆಂಡರ್ ಫ್ಲೋಟಾಗಿ ಆ ವ್ಯಾನ್ ಸಮೇತನೂ ಬರೋಕ್ಕೆ ಭಾಳಷ್ಟು ವೇಗದಲ್ಲಿ ಬರ್ತಾ ಇದೆ ಜೊತೆಯಲ್ಲಿ ನಾವು ಈ ಕ್ವಾರ್ಟರ್ಸ್ಗಳನ್ನು ಸಾಕಷ್ಟು ಸರಿ ನಾವು ಹೇಳಿದ್ದೀವಿ ಸಾರಿಗೆ ಅದು ಸಮೇತ ನಮಗೆ ಶ್ಯಾಂಕ್ಷನ್ ಮಾಡಿದ್ದಾರೆ ಜೊತೆಗೆ ಇದು ಕ್ರ ಒಂದು ತ್ರೀ ಟು ಫೈವ್ ಮಂತ್ಸಲ್ಲಿ ಈ ಕಾರ್ಯ ಕಾರ್ಯಕ್ರಮನೆಲ್ಲ ಮುಗಿದು ಹೋಗಿಬಿಡ್ತದೆ ಜೊತೆಯಲ್ಲಿ ಸರ್ ಹೇಳಿದ್ರು ಮೊನ್ನೆ ಅಧಿವೇಶನದಲ್ಲಿ ನನಗೆ ಆಗಿ ನಮ್ಮ ನೂರಿಂದ ನೂರ ಐವತ್ತು ಬೆಡ್ಗಳನ್ನು ಮಾಡ್ಲಿಕ್ಕೆ ಏನು ವ್ಯವಸ್ಥೆ ಬೇಕು ಅದಕ್ಕೆ ಆಗಿ ಲೆಟರ್ ಕೊಟ್ಟರು ಅಂತ ಹೇಳಿದ್ರು ಸರ್ ಅದಕ್ಕೆ ಸ್ಪಂದಿಸಿ ಇನ್ನೊಂದು ಐವತ್ತು ಬೆಡ್ ಜಾಸ್ತಿ ಮಾಡಿದರೆ ಇಲ್ಲಿ ಟ್ರಾಮಾ ಕೇರ್ ಯಾಕಂದ್ರೆ ಇಲ್ಲಿ ಆ್ಯಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಿರ್ತವೆ ಯಾವುದು ಸೌಲಭ್ಯಗಳು ಯಾವ ಪ್ರೈವೇಟ್ ನರ್ಸಿಂಗ್ ಹೋಮ್ಗಳು ಇಲ್ಲ ಅಂದರೆ ನಮ್ಮ ಆಸ್ಪತ್ರೆ ಮೇಲೆ ಡಿಪೆಂಡೆಂಟ್ ಇದ್ದಾರೆ ಎಷ್ಟೋ ಜನಗಳು ನಿಯರ್ಲಿ ನೈಂಟಿ ಪರ್ಸೆಂಟ್ ಆಫ್ ದ ಇಲ್ಲಿಯ ಜನರು ನಮ್ಮ ಆಸ್ಪತ್ರೆ ಮೇಲೆ ಡಿಪೆಂಡೆಂಟ್ ಇದಾರೆ ಅದಕ್ಕೆ ಇದಕ್ಕೆ ಅನ್ನು ಕೊಡಬೇಕಾಗಿದೆ ಸರ್ ಸರ್ ಹೇಳ್ದಂಗೆ ನಮ್ಮಲ್ಲಿ ಸಾಕಷ್ಟು ಕೊರತೆಗಳು ವೈದ್ಯರ ಕೊರತೆಗಳು ಇದ್ದಾವೆ ಸೊ ಅದಕ್ಕೆ ನಿಭಾಯಿಸ್ಲಿಕ್ಕೆ ಸಾಕಷ್ಟು ಸರಿ ನಮ್ಮ ಡಿ ಸಿ ಹತ್ರನು ಮಾತಾಡಿದ್ದಾರೆ ಡಿ ಸಿ ಸರ್ ಸಾಕಷ್ಟು ಯಾರನ್ನು ಬಂದರೆ ಬಂದ್ರೆ ಈ ಸಮಯದಲ್ಲಿ ನಾನು ಕರೆದಿದ್ದೀನಿ ಯಾರಾದರೂ ಬಂದ್ರೆ